ಕಾಂಗ್ರೆಸ್ ಮುಖಂಡ ರಾಯಸಂದ್ರ ರವಿಕುಮಾರ್ ಮೇಲೆ ಹಲ್ಲೆ ಕೇಸ್ಗೆ ಸಂಬಂಧಪಟ್ಟಂತೆ ಇದೀಗ ಗುಬ್ಬಿ ಕಾಂಗ್ರೆಸ್ ಶಾಸಕ sr srinivas ವಿರುದ್ಧ FIR ದಾಖಲಾಗಿದೆ. ಲೋಕಸಭೆ ಚುನಾವಣೆ ಬೇರೆ ಹತ್ರ ಬರ್ತಾ ಇದೆ. ನಿನ್ನೆ ಅಷ್ಟೇ ದಿನಾಂಕ ಘೋಷಣೆಯಾಗಿದೆ. ಈ ಸಂದರ್ಭದಲ್ಲಿ ಕಾಂಗ್ರೆಸ್ಗೆ ಇದೊಂದು ರೀತಿ ಮುಜುಗರ ಅಂತಾನೆ ಹೇಳಬಹುದು. ಯಾಕಂದ್ರೆ ಪಕ್ಷದ ನಾಯಕರೇ ಕಿತ್ತಾಡ್ತಾ ಇದ್ದಾರೆ. ಲೋಕಸಭೆ ಚುನಾವಣೆ ಹೊತ್ತಲ್ಲಿ ಕಾಂಗ್ರೆಸ್ಗೆ ಮುಜುಗರವಾಗಿದೆ. ಪೊಲೀಸರ ಸಂಧಾನ ಫಲ ಕೊಡದ ಹಿನ್ನೆಲೆಯಲ್ಲಿ ಈಗ FIR ದಾಖಲಾಗಿದೆ ಅನ್ನೋ ಮಾಹಿತಿ ಕೂಡ ಲಭ್ಯವಾಗಿರುವಂತದ್ದು. ಗುತ್ತಿಗೆದಾರ ಹಾಗೂ ಕಾಂಗ್ರೆಸ್ ಮುಖಂಡ ರಾಯಸಂದ್ರ ರವಿಕುಮಾರ್ ಮೇಲೆ ಹಲ್ಲೆ ಮಾಡಿದ srinivas ಅಂದ್ರೆ ಮಾರ್ಚ್ ಹದಿನಾಲ್ಕರಂದು ಟೆಂಡರ್ನಲ್ಲಿ ಅನ್ಯಾಯ ಆಗಿದೆ ಅಂತ ತುಮಕೂರಿನ ಲೋಕೋಪಯೋಗಿ ಕಚೇರಿ ಮುಂಭಾಗ ರವಿಕುಮಾರ್ ಧರಣಿಯನ್ನ ನಡೆಸಿರ್ತಾರೆ. ಇನ್ನು ರಾತ್ರಿ ದಿಢೀರಂತ ಸ್ಥಳಕ್ಕೆ ಬಂದ ಶಾಸಕ srinivas ಹಾಗೂ ಬೆಂಬಲಿಗರು ರವಿಕುಮಾರ್ ಮೇಲೆ ಹಲ್ಲೆ ಮಾಡಿದ್ರು. ಈ ಕುರಿತಾಗಿ ಈಗ FIR ಕೂಡ ದಾಖಲಾಗಿದೆ. ಶಾಸಕ srinivas ಸೇರಿ ಹತ್ತು ಮಂದಿಯ ಮೇಲೆ ಪ್ರಕರಣವನ್ನ ದಾಖಲಿಸಿಕೊಂಡಿದ್ರು ಪೊಲೀಸರು. ಈಗ ಪೊಲೀಸರ ಸಂಧಾನ ಯಾವಾಗ ಫಲ ಕೊಡ್ಲಿಲ್ವೋ ಅದಾದ ಮೇಲೆ ಈಗ FIR ದಾಖಲಾಗಿದೆ ಅನ್ನೋ ಮಾಹಿತಿ ಕೂಡ ಸಿಕ್ಕಿರುವಂಥದ್ದು. ಗುಬ್ಬಿ ಶಾಸಕ sr srinivas ಅವರ ವಿರುದ್ಧ ತುಮಕೂರಿನ ತಿಲಕ್ ಪಾರ್ಕ್ ಪೊಲೀಸ್ ಠಾಣೆಯಲ್ಲಿ FIR ದಾಖಲಿಸಲಾಗಿದೆ. ಇನ್ನು ಐಪಿಸಿ ಕಲಂ ಐನೂರ ಆರು ಅಂದ್ರೆ ಪ್ರಾಣ ಬೆದರಿಕೆ, ಇನ್ನು ಮುನ್ನೂರ ಅರವತ್ಮೂರು ಅಪಹರಣ ಹಾಗೂ ಇತರೆ ಕಲಂ ಅಡಿ ತಿಲಕ್ ಪಾರ್ಕ್ ಠಾಣೆಯಲ್ಲಿ ಗುಬ್ಬಿ ಶಾಸಕ sr srinivas ವಿರುದ್ಧ ಇದೀಗ FIR ದಾಖಲಾಗಿದೆ. ರಾಯಸಂದ್ರ ರವಿಕುಮಾರ್ ಮೇಲೆ ಹಲ್ಲೆ ನಡೆಸಿದ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈಗ ಘಟನೆ ನಡೆದು ನಲವತ್ತೆಂಟು ಗಂಟೆಗಳ ಬಳಿಕ FIR ದಾಖಲಾಗಿರುವಂಥದ್ದು. ಈ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡ್ತಾರೆ ನಮ್ಮ ಪ್ರತಿನಿಧಿ ಯೋಗೇಶ್. ಯೋಗೇಶ್, good morning. ಲೋಕಸಭೆ ಚುನಾವಣೆ ಸಂದರ್ಭದಲ್ಲಿ ನಿನ್ನೆ ಅಷ್ಟೇ ದಿನಾಂಕ ಕೂಡ ಘೋಷಣೆ ಆಯಿತು. ಈ ಹೊತ್ತಲ್ಲೇ ಕಾಂಗ್ರೆಸ್ಗೆ ಇದೊಂದು ಮುಜುಗರದ ಪ್ರಕರಣ ಅಂತಾನೆ ಹೇಳಬಹುದು. ಪಕ್ಷದ ನಾಯಕರೇ ಈ ರೀತಿ ಕಿತ್ತಾಡ್ಕೊಳ್ತಾ ಇದ್ದಾರೆ. ಈಗ sr srinivas ವಿರುದ್ಧ FIR ಕೂಡ ದಾಖಲಾಗಿದೆ ಅನ್ನೋ ಮಾಹಿತಿ ಸಿಕ್ಕಿದೆ. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್.
ಮಧು, ಕಳೆದ ಹದಿನಾಲ್ಕನೇ ತಾರೀಕು ರಾತ್ರಿ ಒಂದು ಏನು ರಾಯಸಂದ್ರ ರವಿಕುಮಾರ್ ಕಾಂಗ್ರೆಸ್ ಮುಖಂಡ ಆತ ತುಮಕೂರಿನ ಪಿ ಡಬ್ಲ್ಯೂ ಕಚೇರಿ ಮುಂದೆ ಗುತ್ತಿಗೆ ವಿಚಾರವಾಗಿ ಅನ್ಯಾಯ ಆಗಿದೆ ಅನ್ನೋ ಕಾರಣಕ್ಕಾಗಿ ತುಮಕೂರಿನ ಪಿ ಡಬ್ಲ್ಯೂ ಕಚೇರಿ ಮುಂದೆ ಪ್ರತಿಭಟನೆಯನ್ನ ಮಾಡ್ತಾ ಇರ್ತಾರೆ. ಅದು ಗುಬ್ಬಿ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಒಂದು ಟೆಂಡರ್ ಕರೆದಿರಾಗುತ್ತೆ, ಅದರಲ್ಲಿ ಅವ್ಯವಹಾರ ಆಗಿ ಆಗಿದೆ ಅನ್ನೋದು ರಾಯಸಂದ್ರ ರವಿಕುಮಾರ್ ಆರೋಪ. ಇದಕ್ಕೆ ಅಹೋರಾತ್ರಿ ಧರಣಿಯನ್ನು ಆರಂಭಿಸ್ತಾರೆ. ಸುಮಾರು ಹತ್ತು ಗಂಟೆಯ ನಂತರ ರಾತ್ರಿ ಏಕಾಏಕಿ ಬಂದಂತ ಶಾಸಕ sr srinivas ಮತ್ತೆ ಆತರ ಬೆಂಬಲಿಗರು ಒಂದಷ್ಟು ಆ ಆ ಮಾತಿಗೆ ಮಾತು ಮಾತಿನ ಚಕಮಕಿ ನಡೆಯುತ್ತೆ. ಅದಾದ ನಂತರ ತಳ್ಳಾಟ ನೂಕಾಟ ಆಗಿ ಆ ಶಾಸಕ sr srinivas ಅವರು ಹಲ್ಲೆ ಮಾಡಿದ ಆರೋಪ ಕೇಳಿಬಂದಿದೆ. ಇದಾದ ನಂತರ ಆ, ಕಳೆದ ನಲವತ್ತೆಂಟು ಗಂಟೆಗಳ ಬಳಿಕ ಅವರು ಎಫ್ಐಆರ್ ನ ದಾಖಲು ಮಾಡಿರಲಿಲ್ಲ. ರಾಜಿ ಸಂಧಾನ ಮೂಲಕ ಇಬ್ಬರನ್ನ ಮುಖಂಡರನ್ನ ಸಮಾಧಾನಪಡಿಸುವ ಕೆಲಸವನ್ನ ಕಾರ್ಯಕರ್ತರು ಮತ್ತೆ ಪೊಲೀಸ್ ಪೊಲೀಸರು ಮಾಡ್ತಾರೆ. ಇದು ಯಾವುದಕ್ಕೂ ಜಗ್ಗೋದಿಲ್ಲ ರವಿಕುಮಾರ್. ಹಾಗಾಗಿ ಆ ದೂರನ್ನ ಕೊಟ್ಟಿದ್ದಾರೆ. ದೂರನ್ನ ಸ್ವೀಕರಿಸಿದಂತ ತುಮಕೂರಿನ ತಿಲಕ್ ಪೊಲೀಸ್ ಠಾಣೆ ಪೊಲೀಸ್ ತಿಲಕ್ ಪಾರ್ಕ್ ಪೊಲೀಸ್ ಪೊಲೀಸರು ಎಫ್ಐಆರ್ ಕೂಡ ದಾಖಲಿಸಿಕೊಂಡಿದ್ದಾರೆ. I P C ಐನೂರ ಆರು ಮತ್ತೆ three six three three six three ಅಂದ್ರೆ ಎರಡು ಸೇರಿದಂತ ಐ ಐದಕ್ಕೆ ಹೆಚ್ಚು ಕಲಂಗಳನ್ನ ದಾಖಲು ಮಾಡಿದ ಪ್ರಾಣ ಬೆದರಿಕೆ, ಅಪಹರಣ ಸೇರಿದಂತೆ ಹಲವು ಪ್ರಕರಣಗಳನ್ನು ಕೂಡ ದಾಖಲು ಮಾಡ್ಕೊಂಡಿದ್ದಾರೆ. ಅಂದ್ರೆ ಈ ಸಂದರ್ಭದಲ್ಲಿ ಲೋಕಸಭೆ ಹೊತ್ತಲ್ಲೇ ಆ ಕಾಂಗ್ರೆಸ್ ಇನ್ನೊಂದು ಮುಜುಗರದ ಪ್ರಶ್ನೆ. ಯಾಕಂದ್ರೆ ಶಾಸಕರ ಶಾಸಕರ ವಿರುದ್ಧ ಒಂದು ಎಫ್ಐಆರ್ ದಾಖಲಾಗುತ್ತೆ ಅನ್ನೋದ್ರೆ ಅದು ತುಮಕೂರಿನ ಜಿಲ್ಲೆಗೆ ಅದೊಂದು ಆ ಏನೋ ಆ ಪ್ರಶ್ನೆ ಮಾಡುವಂತ ವಿಚಾರ. ಯಾಕಂದ್ರೆ ಶಾಸಕರೇ ಈ ರೀತಿಯಾಗಿ ವರ್ತಿಸ್ಕೊಂಡ್ಬಿಟ್ರೆ ಅದು ತಮ್ಮದೇ ಪಕ್ಷದ ಕಾರ್ಯಕರ್ತನ ಮೇಲೆ ಈ ತರ ಈ ರೀತಿಯ ಒಂದು ವರ್ತಿಸಿದ್ರೆ ಜನಸಾಮಾನ್ಯರ ಗತಿ ಅನ್ನೋದು ಸಹಜವಾಗಿ ಕೇಳಿದ್ರು. ಈಗ ಈ ಬಗ್ಗೆ ಪರಮೇಶ್ವರ್ ಕೂಡ ಉತ್ತರ ಕೊಟ್ಟಿದ್ರೆ ಅದು ನನ್ನ ಗಮನಕ್ಕೆ ಬಂದಿದೆ, ಅದು ಸರಿಯಾಗುತ್ತೆ ಅಂತ ಹೇಳಿದ್ರು. ಆದ್ರೆ ಆ ಅದು ಹೇಳಿದಂತ ಕೆಲವೇ ಹೊತ್ತಲ್ಲಿ ಆ ಪ್ರಕರಣ ಕೂಡ ದಾಖಲಾಗಿದೆ. ಹಾಗಾಗಿ ಈಗೇನು ಆ ಆ srinivas ಬೆಂಬಲಿಗರಿದ್ರೆ ಅವ್ರನ್ನ ಕರೆದು ವಿಚಾರಣೆ ಮಾಡೋ ಸಾಧ್ಯತೆ ಕೂಡ ಇದೆ. ಈಗ ಪರಮೇಶ್ವರ್ ಕೂಡ ಇದಕ್ಕೆ ರಿಯಾಕ್ಟ್ ಮಾಡಬಹುದು. ಯಾಕಂದ್ರೆ ಆ ಅವರದೇ ಪಕ್ಷದ ಶಾಸಕರಾಗಿರೋದ್ರಿಂದ ಈಗ K S R T C ನಿಗಮದ ಅಧ್ಯಕ್ಷರು ಕೂಡ srinivas ಆಗಿದ್ದಾರೆ. ಹಾಗಾಗಿ ಇದು ಸಾಕಷ್ಟು ಗಂಭೀರದಿಂದ ಪಡ್ಕೊಂಡಿದೆ. ಆ ಪ್ರಕರಣ ದಾಖಲಾಗಿದೆ. ಒಂದ್ ವೇಳೆ ಎಫ್ಐಆರ್ ಆಗಿರೋದ್ರಿಂದ ಶಾಸಕ srinivas ಅವರನ್ನು ಕೂಡ ತಿಲಕ್ ಪಾರ್ಕ್ ಪೊಲೀಸರು ಕರೆದು ವಿಚಾರಣೆ ಮಾಡಬಹುದು. ಆ ಮಧು.
Yes, thank you Yogesh ನಿಮ್ಮೆಲ್ಲ ಮಾಹಿತಿಗಾಗಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.